ತಹಸೀಲ್ ಕಚೇರಿಯಲ್ಲಿ ಶ್ರೀ ಭಗೀರಥ ಮಹರ್ಷಿಗಳ ಜಯಂತಿ. ಮೌನಿನಗರದ ತಹಸೀಲ್ ಕಚೇರಿಯಲ್ಲಿ ತಾಲೂಕು ಆಡಳಿತ ಹಾಗೂ ಉಪ್ಪಾರ ಸಮಾಜದ ವತಿಯಿಂದ ಶ್ರೀ ಭಗೀರಥ ಮಹರ್ಷಿಗಳ ಜಯಂತಿ ಅಂಗವಾಗಿ ಶ್ರೀ ಭಗೀರಥ ಮಹರ್ಷಿಗಳ ಭಾವಚಿತ್ರಕ್ಕೆ ಶಾಸಕರ ಅನುಪಸ್ಥಿತಿಯಲ್ಲಿ ಅವರ ಸುಪುತ್ರರಾದ ಶಿವರಾಜ್ ನಾಯ್ಕ್ ವಕೀಲರು ಮತ್ತು ಗ್ರೇಡ್ ಟು ತಹಸೀಲ್ದಾರ್ ಅಬ್ದುಲ್ ವಾಹಿದ್ರವರು ಮಾಲಾರ್ಪಣೆ ನೆರವೇರಿಸಿದರು. ನಂತರ ಉದ್ದೇಶಿಸಿ ಮಾತನಾಡಿದ ಶಿವರಾಜ್ ನಾಯ್ಕ್ ವಕೀಲರು, ಶ್ರೀ ಭಗೀರಥ ಮಹರ್ಷಿಗಳು ಪುರಾಣ ಕಾಲದಲ್ಲಿ ಕಠೋರವಾದ ತಪಸ್ಸನ್ನು ಆಚರಿಸಿ ದೇವಲೋಕದಿಂದ ಗಂಗೆಯನ್ನು ಭೂಮಿಗೆ ತರುವುದರ ಮೂಲಕ ಜಗತ್ತನ್ನು ಉದ್ಧಾರ ಮಾಡಿದ್ದವರು. ಉಪ್ಪಾರ ಸಮಾಜದವರು ಮುಖ್ಯವಾಹಿನಿಗೆ ಬರಲು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅಭಿವೃದ್ಧಿ ಹೊಂದುವಂತೆ ಕರೆ ನೀಡಿದರು.
ನೀವು ಕೂಡ ಸಂಘಟನೆ ಆಗಬೇಕು, ಶಿಕ್ಷಣಕ್ಕೆ ಒತ್ತು ನೀಡಬೇಕು, ಮಕ್ಕಳಿಗೆ ನೀವು ವಿದ್ಯಾಭ್ಯಾಸ ಕಲಿಸ್ಬೇಕು. ಈಗಿನ ದಿನಗಳಲ್ಲೂ ಕೂಡ ಆ, ಶಿಕ್ಷಣ ಇಲ್ಲಕ್ಕೆ ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆದ ಕಾರಣ ಉಪ್ಪಾರ ಸಮಾಜದ ಬಾಂಧವರು ಕೂಡ ತಾವೆಲ್ಲ ತಮ್ಮ ಮಕ್ಕಳಿಗೆ ಹೆಚ್ಚಿನ ಆ, ಆ, ವಿದ್ಯಾಭ್ಯಾಸಕ್ಕೆ ಒತ್ತು ನೀಡಿ ಉನ್ನತ ಸ್ಥಾನದಲ್ಲಿ ಪಡೀಲಿ ಅಂತ ಹಾರೈಸ್ತಾ, ಆ, ಅದೇ ರೀತಿಯಾಗಿ ನಿಮ್ಮ ಸಮಾಜದ ಕೂಡ ಏನು ಬೇಡಿಕೆ ಇದ್ದರೂ ಕೂಡ ನಾವು ಕೂಡ ಶಾಸಕರು ತಲುಪಿಸ್ತೀವಿ. ನಿಮ್ಮದು ಸಮುದಾಯ ಭವನ ಏನೇನು ಹೇಳಿದ್ರಿ ಅವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಈಡೇರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡುತ್ತೇನೆ. ಜೈ ಹಿಂದ್, ಜೈ ಭಾಗೀರಥಿ.
ಈ ವೇಳೆ ಉಪ್ಪಾರ ಸಮಾಜದ ಮುಖಂಡರಾದ ಭೀಮಣ್ಣ ಮಾಸ್ಟರ್, ವೀರಣ್ಣ ಅರೂಲಿ, ಕೃಷ್ಣಮೂರ್ತಿ, ಶ್ರೀನಿವಾಸ್ ಮಾಸ್ಟರ್, ರಾಘವೇಂದ್ರ, ಶಾಂತಪ್ಪ, ಕೃಷ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಯಂಕೋಬ, ಹನುಮಂತ, ರಮೇಶ್ ಉಪ್ಪಾರ್, ವೆಂಕಟೇಶ್, ಕಿರಣ್, ನರಸಿಂಹ, ನಾಗರಾಜ್, ಗುಂಡಪ್ಪ, ತಾಯಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.